ಕರುನಾಡಿಗೆ ನಮಸ್ಕಾರ. ಕರುನಾಡಿಗೆ ನಮಸ್ಕಾರ. KSET ಮತ್ತು NET NET exam paper 2 commerce ಸಬ್ಜೆಕ್ಟದ study planning ಹೇಗಿರಬೇಕು, ಕಾಮರ್ಸ್ ಸಬ್ಜೆಕ್ಟಲ್ಲಿ KSET ಮತ್ತು NET NET exam pass ಮಾಡುವ ಸಲುವಾಗಿ ಯಾವ ಸ್ಟ್ರಾಟಜಿ, ಯಾವ ಪ್ಲ್ಯಾನಿಂಗನ್ನು ಫಾಲೋ ಮಾಡಬೇಕು ಅನ್ನೋದನ್ನು ನನ್ನ ಪ್ರಕಾರ ಹೇಳುತ್ತಿದ್ದೇನೆ. ನೀವು ಅನ್ಬೋದು, ಸರ್ ನಿಮ್ಮ ಸಬ್ಜೆಕ್ಟ್ ಇಂಗ್ಲೀಷ್ ಲಿಟ್ರೇಚರ್, ಈ ಸಬ್ಜೆಕ್ಟ್ ಬಗ್ಗೆ ನಿಮ್ಗೆ ಹೇಗೆ ಗೊತ್ತು? ಛೂ ಛೂ ಮಂತ್ರ ಹೇಳ್ತಾ ಇದ್ದೀನಿ. ಅದು ಹಾಗೆ ಇರ್ತದೆ. ಅದು ನಿಮ್ಗೆ ಹ್ಯಾಗೆ ಗೊತ್ತಾಯಿತು ಕೇಳೋದಿಲ್ರಿ. ಹ್ಞೂ ಅನ್ನೋದು, ಫಾಲೋ ಮಾಡೋದು, ಪರೀಕ್ಷೆ ಪಾಸ್ ಆಗೋದು. ಓಕೆ, ಕಾಮರ್ಸ್ ಸಬ್ಜೆಕ್ಟಲ್ಲಿ NET NET exam ಮತ್ತು KSET pass ಆಗುವ ಮೆಥಡ್. ಮತ್ತೆ ಕೈ ಮುಗಿದು ಕರುನಾಡಿನ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ, KSET ಬರೆಯುವಂಥ ಎಲ್ಲ ವಿದ್ಯಾರ್ಥಿಗಳು NET NET exam application ಹಾಕಲೇಬೇಕು. ನೆಟ್ ಎಕ್ಸಾಮ್ ಹಾರ್ಡ್ ಇದೆ ಅನ್ನುವ ಭಯಪಟ್ಟು ತಾವು ಹಿಂದೆ ಉಳಿಯಬಾರದು. ನೆಟ್ ಎಕ್ಸಾಮ್ ಮತ್ತು KSET exam ಎರಡರದ್ದು ಸಿಲೆಬಸ್ ಒಂದೇ ಇದೆ. ನೆಟ್ ಎಕ್ಸಾಮ್ ಅಂತೂ ಹಿಂದಿ ಮತ್ತು ಇಂಗ್ಲಿಷ್ ಮೀಡಿಯಂದಲ್ಲಿ ಪ್ರಶ್ನೆ ಪತ್ರಿಕೆ ಒಳಗೆ ಪ್ರಶ್ನೆಯನ್ನು ಕೇಳುತ್ತಾರೆ. ಆದರೆ ಅದಕ್ಕಿಂತ ಒಂದು ಅಡ್ವಾನ್ಸ್ಡ್ ಲೆವೆಲ್ ನಮ್ಮ ಕರ್ನಾಟಕದವರು, ಕರ್ನಾಟಕ ಸರ್ಕಾರ ಒಂದು ದೊಡ್ಡ ಹೆಜ್ಜೆ ಏನಿಟ್ಟದ್ರಿ ಅಂದ್ರೆ ಇದು ತಪ್ಪು.
ಕನ್ನಡದೊಳಗೆ ಪ್ರಶ್ನೆ ಪತ್ರಿಕೆ ಇರಬೇಕಾಗಿತ್ತು. ಕಾಮರ್ಸ್ದು ಇಲ್ಲಿವರೆಗೆ ಕ್ವಶನ್ ಪೇಪರ್ ಕನ್ನಡ ಮೀಡಿಯಂ ಮತ್ತು ಇಂಗ್ಲಿಷ್ ಮೀಡಿಯಂದೊಳಗೆ ಇರ್ತಿತ್ತು. ಲಾಸ್ಟ್ ಟೈಮ್ ಕೆಎದವ್ರು ಏನ್ ಮಾಡಿದ್ದಾರೆ, ಕಾಮರ್ಸ್ ಸಬ್ಜೆಕ್ಟ್ದ ಪ್ರಶ್ನೆಗಳು ಕೇವಲ ಇಂಗ್ಲಿಷ್ ಮೀಡಿಯಂದಲ್ಲಿ ಮಾತ್ರ ಪ್ರಿಂಟ್ ಮಾಡಿದ್ದಾರೆ, ಕನ್ನಡದಲ್ಲಿ ಪ್ರಿಂಟ್ ಮಾಡಿಲ್ಲ, ಕನ್ನಡದಲ್ಲಿ ಪ್ರಿಂಟ್ ಮಾಡುವುದಿಲ್ಲ ಅಂತ ಹೇಳಿದ್ರು. ಬಟ್ ಅದಕ್ಕೆ ಕಾನೂನು ಹೋರಾಟ ಎಷ್ಟೋ ನಡೆದರಿ, ಕನ್ನಡದೊಳಗೂ ಟ್ರಾನ್ಸ್ಲೇಷನ್ ಮಾಡಿ ಕೊಡ್ರಿ ಅಂತೇಳಿ. ಬಟ್ ಎನಿ how ಕನ್ನಡದೊಳಗೆ ಪ್ರಿಪರೇಷನ್ ಮಾಡುವಂತ ಎಲ್ಲಾ ವಿದ್ಯಾರ್ಥಿ ಮಿತ್ರರು ಒಂದು ಮಾತನ್ನ ತಿಳಿದುಕೊಡ್ರಿ, ಇಲ್ಲಿ ನಮ್ಗೆ exam point of view knowledge ಇರಬೇಕು. ಎಕ್ಸಾಮ್ ಅನ್ನ ಹೇಗೆ ಪಾಸ್ ಮಾಡಬೇಕು ಅಷ್ಟು ನಾಲೆಜ್ ಇರಬೇಕು. ಕಾಮರ್ಸ್ ಸಬ್ಜೆಕ್ಟ್ ಬಗ್ಗೆ ನಾಲೆಜ್ ಎಷ್ಟು ಬೇಕು ಅಂತಂದ್ರೆ ಡಿಟೇಲ್ ಆಗಿ ನಾಲೆಜ್ ಪಡೆಯುವ ಅವಶ್ಯಕತೆ ಇಲ್ಲ. ಪರೀಕ್ಷೆ ಪಾಸ್ ಆದ ನಂತರ ನೀವು ಡಿಟೇಲ್ ಆಗಿ ಒಂದೊಂದು ಚಾಪ್ಟರ್ನ ಡಿಟೇಲ್ ಆಗಿ ಓದಿ ನಿಮ್ಮ ವಿದ್ಯಾರ್ಥಿಗಳಿಗೆ ನೀವು ಕಲಿಸಬೇಕು. ಆವಾಗ ನಿಮ್ಮ ನಾಲೆಜ್ ಹೆಚ್ಚಾಗುತ್ತದೆ. ಈಗ ಎಕ್ಸಾಮ್ ಅಲ್ಲಿ ಪಾಸ್ ಆಗುವ ಸಲುವಾಗಿ ಬೆಸ್ಟ್ ಅದೇ ಸಾದಾ ಸ್ಟ್ರಾಟಜಿ ಏನು ಇರೋದೇ ಎರಡು ಪತ್ರಿಕೆ. ಪೇಪರ್ 1 ಸಿಲೆಬಸ್ ಲಿಮಿಟೆಡ್ ಇರ್ತೈತಿ, ಇರೋದೇ 10 ಚಾಪ್ಟರ್. 10 ಚಾಪ್ಟರ್ದೊಳಗೆ ಮಿನಿಮಮ್ 7 ಚಾಪ್ಟರ್ ಫುಲ್ ಕಮಾಂಡ್ ಇರಬೇಕು. 3 ಚಾಪ್ಟರ್ ಬಗ್ಗೆ ಹೆಚ್ಚು ಓದಲಿಲ್ಲ ಅಂದ್ರೂ ನಾವು KSET paper 1 ಒಳಗೆ ಹೆಚ್ಚಿಗೆ ಮಾರ್ಕ್ಸ್ ಪಡಿತೀವಿ. ಮಿನಿಮಮ್ ಪೇಪರ್ 1 ಅಲ್ಲಿ 60 ಮಾರ್ಕ್ಸ್ ಬರಲೇಬೇಕು ಕಂಪಲ್ಸರಿ ಆಗಿ. 60, 70, 80 ನೀವು ಎಷ್ಟು ಹೆಚ್ಚಿಗೆ ತಗೊಂತೀರಿ ಪೇಪರ್ 1 ಒಳಗೆ ಅಷ್ಟು ಬೇಗ KSET exam pass ಆಗ್ತೀರಿ. ಸರ್, ನೀವು ಕಾಮರ್ಸ್ ಸಬ್ಜೆಕ್ಟ್ ಹೇಳಿಬಿಟ್ಟು ಮತ್ತೆ ಪೇಪರ್ 1 ಬಗ್ಗೆ ಹೇಳ್ತಾ ಇದ್ದೀರಲ್ಲ, ಇರೋದೇ ಇಲ್ಲೇ. ನೀವು ಕಾಮರ್ಸ್ ಸಬ್ಜೆಕ್ಟ್ ಇದ್ರೂ ಕೂಡ ಪೇಪರ್ 1 ಕಡೆಗೆ ದುರ್ಲಕ್ಷ್ಯ ಮಾಡಬಾರ್ದು. Please, paper 1 is bonus paper for you. Paper 1 ಒಳಗೆ ಎಷ್ಟು ಹೆಚ್ಚಿಗೆ ಸ್ಕೋರ್ ಮಾಡ್ತೀರಿ ಅಷ್ಟು ಬೇಗ KSET exam pass ಆಗ್ತೀರಿ. ಪೇಪರ್ 1 ಅಬೌವ್ 60. ಮತ್ತು ಪೇಪರ್ 2 ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ ಇರೋದೇ 100 ಕ್ವಶನ್. 100 ಕ್ವಶನ್ ಒಳಗ ಒಂದು 30 ಕ್ವಶನ್ಗೆ ನಿಮ್ಗೆ ಆನ್ಸರ್ ಬರುವುದಿಲ್ಲ ಅಂತ ತಿಳ್ಕೊರಿ. ಅಟ್ಲೀಸ್ಟ್ ಒಂದು 50% ಸ್ಟಡಿ ಮಾಡ್ಬೇಕು ನೀವು. ಒಂದು 50 ಕ್ವಶನ್ ಕರೆಕ್ಟ್ ಆದ್ರೆ ನೀವು KSET ಪರೀಕ್ಷೆ ಪಾಸ್ ಆಗ್ತೀರಿ. ಇಲ್ಲಿ ಪಾಸ್ ಹೇಗೆ ಆಗ್ತೀರಿ ಅನ್ನೋದನ್ನೇ ನಾನು ಹೇಳುತ್ತಿದ್ದೇನೆ. I am not telling the detail knowledge about commerce subject. ಇನ್ನು ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ 100 ಕ್ವಶನ್ಗೆ ಒಂದು ಮಿನಿಮಮ್ ಒಂದು 50 ಕರೆಕ್ಟ್ ಆದ್ರೆ 100 ಮಾರ್ಕ್ಸ್. ಪೇಪರ್ ಸೆಕೆಂಡ್ ಅಲ್ಲಿ ಮಿನಿಮಮ್ 90 ಮಾರ್ಕ್ಸ್ ಬೇಕು ನಿಮಗೆ, ಮಿನಿಮಮ್ 90, ಮ್ಯಾಕ್ಸಿಮಮ್ 100 ಮೇಲ್ಗಡೆ. ಒಂದು ಮಾತು ನಿಜ, ವಿದೌಟ್ ಪ್ರಿಪರೇಷನ್ ಇವತ್ತೇ ಹೋಗಿ ನೀವು ಪೇಪರ್ 2 ಕಾಮರ್ಸ್ ಸಬ್ಜೆಕ್ಟ್ ಕ್ವಶನ್ ಪೇಪರನ್ನ ಎಕ್ಸಾಮ್ದೊಳಗೆ ಕೂತು ಬರೀರಿ. God promise you will get minimum 60 mark out of 200. Out of 200ಕ್ಕೆ 60 mark ಈಗ ಆಲ್ರೆಡಿ ನಿಮಗೆ ಬರ್ತೈತಿ. ಅಷ್ಟು ನಾಲೆಜ್ ನಿಮ್ಮ ಹತ್ರ ಇದೆ. ಅಷ್ಟೊಂದು ಸರಳವಾದ ಪ್ರಶ್ನೆ ಕೆಸೆಟ್ದೊಳಗೂ ಕೇಳುತ್ತಾನೆ. ಕಾಮರ್ಸ್ ಸಬ್ಜೆಕ್ಟ್ದೊಳಗೆ ಒಂದು 20 ಕ್ವಶನ್ ಮೋಸ್ಟ್ ಈಸಿ.
ಆರಾಮಾಗಿ ಹೋಗಿ ನೀವು ಸಾಲ್ವ್ ಮಾಡ್ಬೋದು. ಇನ್ನು ಎಷ್ಟು ನಿಮಗ್ರಿ? ಆಲ್ರೆಡಿ ಈಗ ನಿಮ್ಗೆ 50 ಅಂತೂ ಮಾರ್ಕ್ ತಗೋತೀರ, 50, 60, ಇನ್ನೆಷ್ಟು? ಇನ್ನೂ ಒಂದು 50 ಮಾರ್ಕ್ಸ್ ತಗೊಳ್ಳೋದೈತಿ, ಇನ್ನೊಂದು 40 ಮಾರ್ಕ್ಸ್ ಪಡೆಯೋದೈತಿ. 100 ತನಕ ರೀಚ್ ಆಗ್ರಿ. ಇಲ್ಲಿ 100, ಅಲ್ಲಿ 60, ಬೋತ್ 160 ಅಬೌವ್ ಮಾರ್ಕ್ಸ್ ಬಂತಂದ್ರೆ KSET part NET ನೆಟ್ನು pass. ಇಲ್ಲ ಸರ್, ಒಂದು ಸ್ವಲ್ಪ ನಮ್ಗೆ ಡೀಟೇಲ್ ಆಗಿ ಹೋಗೋದೈತಿ. ನಾನು ಹೇಳುವ ಸ್ಟ್ರಾಟಜಿ, ನನ್ನ ವಿಡಿಯೋ ಮಾತು ಯಾರ ಸಲುವಾಗಿ? ಕಾಮನ್ ಮತ್ತು ಆರ್ಡಿನರಿ ಸ್ಟೂಡೆಂಟ್ ಸಲುವಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ರೀ. ಮೋಸ್ಟ್ ಬ್ರಿಲಿಯಂಟ್ ವಿದ್ಯಾರ್ಥಿ ಸಲುವಾಗಿ ಅಲ್ಲ. ಮೋಸ್ಟ್ ಬ್ರಿಲಿಯಂಟ್ ವಿದ್ಯಾರ್ಥಿ ಇದ್ರೂ ಕೂಡ ನನ್ನ ವಿಡಿಯೋ ಒಂದ್ ವೇಳೆ ಅವ್ರು ನೋಡಿದ್ರೆ ಅವರಿಗೆ ಪ್ಲಸ್ ಆಗೇ ಆಗುತ್ತದೆ. ನಾನು ಹೇಳೋದು ಯಾವುದು ವೇಸ್ಟ್ ಆಗಂಗಿಲ್ಲ, ಇಷ್ಟು ಮಾತ್ರ ಖಾತ್ರಿ. ಸರ್, ಕಾಮರ್ಸ್ ಸಬ್ಜೆಕ್ಟ್ ಪಾಸ್ ಆಗ್ಬೇಕಾದ್ರೆ ಏನ್ ಮಾಡಬೇಕು? ಇಲ್ಲಿ ನಾನು ನಿಮಗೆ ಸ್ಟೆಪ್ಸ್ ಹೇಳೀನಿ ರೀ. ಫಸ್ಟ್ ಮೊದಲನೇ ಟಾಪಿಕ್ ಏನು? ಕಾಮರ್ಸ್ ಸಬ್ಜೆಕ್ಟ್ ಸಿಲೆಬಸ್ ಅನ್ನ ನಿಮ್ಮ ನೋಟ್ಬುಕ್ದೊಳಗೆ ಬರೆದಿಡಬೇಕು. ಒಂದು ನೋಟ್ಬುಕ್ದೊಳಗೆ ಬರಿಬೇಕು, ಅದು ಕಲರ್ ಕಲರ್ ಪೆನ್ನಿಲೆ. ಇರೋದೇ 10 ಚಾಪ್ಟರ್, 10 ಚಾಪ್ಟರ್ದ ಹೆಸರನ್ನ ಬರಿಬೇಕು. ಆಮೇಲೆ ದೊಡ್ಡ ಪೇಜ್ ಮೇಲೆ ಬರೆದು ಗೋಡೆಗೆ ಅಂಟಿಸ್ಬೇಕು. Paste on wall where you are studying. ಎಲ್ಲಿ ಓದ್ತೀರಿ, ಯಾವ ರೂಮ್ದೊಳಗೆ ಕೂತು ಓದ್ತೀರಿ, ಆ ರೂಮ್ದ ಎದುರುಗಡೆ ಹಿಂಗೆ 10 ಚಾಪ್ಟರ್ದು ದೊಡ್ಡ ಅಕ್ಷರದೊಳಗೆ ಬರ್ದಿದ್ದಿರ್ಬೇಕು. First chapter, second chapter, third chapter, fourth chapter, fifth chapter, ಹಿಂಗೆ ದೊಡ್ಡ ದೊಡ್ಡ ಅಕ್ಷರದೊಳಗೆ ಬರ್ದಿಡ್ರಿ. ಸರ್, ಅದರ್ಲಿಂದ ಏನಾಗ್ತದ? ಅದರ್ಲಿಂದ ಕಾನ್ಫಿಡೆನ್ಸ್ ಬರ್ತೈತಿ, ಅದರಿಂದ ನೀವು ಫೋಕಸ್ಡ್ ಆಗಿರ್ತೀರಿ, ಅದರಿಂದ ಕಂಪ್ಲೀಟ್ ಟು the point ನೆನಪಿಡ್ತೀರಿ, ಅದರಿಂದ ಏನೋ ಯಾವಾಗಲೂ ಸತತವಾದ ಒಂದು ಬ್ಯಾಲೆನ್ಸ್ಡ್ ಕಾನ್ಫಿಡೆನ್ಸ್ ಇರ್ತೈತಿ. ಬ್ಯಾಲೆನ್ಸ್ಡ್, ಕಡಿಮೆನೇ ಆಗಂಗಿಲ್ಲ. ದರ್ರೋಜ್ every day if you are reading the syllabus, ಬರೇ ಕೇವಲ ಸಿಲೆಬಸ್ ಬಾಹೆರಟ್ ಮಾಡಿದ್ರೆ you will get minimum 30 marks. ನೋಡ್ರಿ, ವಿದೌಟ್ ಪ್ರಿಪರೇಷನ್ ಎಕ್ಸಾಮ್ ಹೋದ್ರ 60 ಮಾರ್ಕ್ಸ್. ಇದನ್ನು ಬಾಹೆರಟ್ ಸಿಲೆಬಸ್ಸೇ ಓದಿ ಓದಿ ಕೇವಲ ಸಿಲೆಬಸ್ ನೆನಪುಳಿತಂದ್ರೂ 30 ಮಾರ್ಕ್ಸ್, 61 30 90 ಮಾರ್ಕ್ಸ್. ಇನ್ನು ಎಷ್ಟು ರೀ? 10 ಮಾರ್ಕ್ಸ್. 100 ತಗೊಳ್ಳೋದು ಭಾಳ ಈಸಿ ಐತಿ. ಸರ್, ಸಿಲೆಬಸ್ ಒಳಗೆ ಏನು ಬರಿಬೇಕು ನೋಡ್ರಿ. ಟೋಟಲ್ 10 ಚಾಪ್ಟರ್. ಮೊದಲನೇ ಚಾಪ್ಟರ್ ಫಸ್ಟಿಗೆ ಏನು ಮಾಡ್ರಿ, ಸಿಲೆಬಸ್ ಅನ್ನ ನೋಟ್ಬುಕ್ದೊಳಗೆ ಬರಿಬೇಕಾ. ಆಮೇಲೆ last 3 years PYQ, previous year question paper, 3 ವರ್ಷದ್ದು question paper, bus it is enough. 3 ವರ್ಷದ್ದು. ಯಾಕಂದ್ರೆ ಪ್ರತಿ ಸಲ ಕ್ವಶನ್ ಪೇಪರ್ ಟ್ರೆಂಡ್ ಬದಲಾಗುತ್ತಿರುತ್ತದೆ. ಕ್ವಶನ್ ಪೇಪರ್ ಪ್ಯಾಟರ್ನ್, ಕ್ವಶನ್ ಕೇಳುವಂತ ಒಂದು ಪದ್ಧತಿ ಬೇರೆ ಬೇರೆ ಆಗಿರೋದು. ಹೀಗಾಗಿ 3 ವರ್ಷದ ಕ್ವಶನ್ ಪೇಪರ್ ನಿಮ್ಮ ಹತ್ರ ಇರಬೇಕು. ತಗೊಂಡು ಸುಮ್ಮನೆ ಇಟ್ಕೊಡ್ರಿ, ತಗೊಂಡು ಕ್ವಶನ್ ಪೇಪರ್ ಓದಬೇಡ್ರಿ. ನಾನು ಏನು ಹೇಳ್ತೇನೆ ನೋಡ್ರಿ, ಸಿಲೆಬಸ್ ತಗೊಂಡು ಅದನ್ನ ಡಿಟೇಲ್ ಆಗಿ ಸಿಲೆಬಸ್ ನೋಟ್ಬುಕ್ದೊಳಗೆ ಬರೀಬೇಕು ಕಲರ್ ಪೆನ್ನಲ್ಲಿ. ಸೆಕೆಂಡ್, ನಿಮ್ಮ ಹತ್ರ ಇರುವಂತ ಲಾಸ್ಟ್ 3 ಇಯರ್ ಕ್ವಶನ್ ಪೇಪರ್ ಅನ್ನ ತಗೊಂಡು ಸುಮ್ಮನೆ ಇಟ್ಕೊಡ್ರಿ. ಅದನ್ನು ಯಾವಾಗ ಓದಂತೀನಿ ನಾ ಹೇಳ್ತೀನಿ, ಅವಾಗ ಓದಕ್ಕಂತಿರತ್ತೆ. ಇನ್ನು ಸಿಲೆಬಸ್ ಬರೆಯುವಾಗ ಏನ್ ಮಾಡ್ಬೇಕು? 10 ಟಾಪಿಕ್. ಮೊದಲನೇ ಟಾಪಿಕ್ ಏನು? Business environment.
Business environment and international business. ಈ ಟಾಪಿಕ್ದೊಳಗೆ ಇನ್ನೂ 8 ಸಬ್ ಟಾಪಿಕ್ಸ್ಗಳದಾವ್ರಿ. ಆ 8 ಟಾಪಿಕ್ಸ್ ಹೆಸರನ್ನ ನೀವು ಡಿಟೇಲ್ ಆಗಿ ಬರೀಬೇಕು, ಕಲರ್ ಪೆನ್ನಲ್ಲಿ ಬರೀಬೇಕು. ಟಾಪಿಕ್ ಹೆಸರೇನ್ರಿ? ಬಿಸ್ನೆಸ್, ವ್ಯವಸಾಯ ಪರಿಸರ ಮತ್ತು ಅಂತಾರಾಷ್ಟ್ರೀಯ ಬಿಸ್ನೆಸ್, ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ಬಿಸ್ನೆಸ್. ಇದರ ಡೆಫಿನೇಷನ್ ಯಾವುದು, ಯಾರು ಯಾವ ಡೆಫಿನೇಷನ್ ಹೇಳಿದ್ರು, ಅಂತಾರಾಷ್ಟ್ರೀಯ ಬಿಸ್ನೆಸ್ ಮಾಡುವ ಪದ್ಧತಿಗಳು ಯಾವುವು, ಅಂತಾರಾಷ್ಟ್ರೀಯ ಬಿಸ್ನೆಸ್ದ ಉದ್ದೇಶ ಏನು, ಅಂತಾರಾಷ್ಟ್ರೀಯ ಬಿಸ್ನೆಸ್ದಿಂದ ಆಗುವ ಲಾಭ ಏನು, ಅಂತಾರಾಷ್ಟ್ರೀಯ ಬಿಸ್ನೆಸ್ದಿಂದ ಆಗುವ ಹಾನಿ ಏನು, ಅಂತಾರಾಷ್ಟ್ರೀಯ ಬಿಸ್ನೆಸ್ದ ಒಂದು ಪರಿಣಾಮ ಹೇಗೆ ಆಗುತ್ತಿದೆ ಅನ್ನೋದನ್ನ ಇಲ್ಲಿ ಸ್ಟಡಿ ಮಾಡಬೇಕು. ಬಿಸ್ನೆಸ್ ಎನ್ವಿರಾನ್ಮೆಂಟ್ ಹೇಗಿರಬೇಕು, ಬಿಸ್ನೆಸ್ ಎನ್ವಿರಾನ್ಮೆಂಟ್ ಯಾರ ಮೇಲೆ ಪರಿಣಾಮ ಉಂಟು ಮಾಡುತ್ತದೆ, ಬಿಸ್ನೆಸ್ ಎನ್ವಿರಾನ್ಮೆಂಟ್ದ ಒಂದು ಐಡಿಯಲ್ ಎನ್ವಿರಾನ್ಮೆಂಟ್ ಯಾವುದು. ಈ 8 ಸಬ್ ಟಾಪಿಕ್ಗಳನ್ನು ಓದಿದಾಗ ನಿಮ್ಗೆ ಗೊತ್ತಾಗ್ತದೆ ರೀ ಈ ಚಾಪ್ಟರ್ ಏನಿದೆ ಅನ್ನೋದನ್ನ. ಈ ಕಂಪ್ಲೀಟ್ ಸಿಲೆಬಸ್ ಅನ್ನು ನೋಡಿದಾಗ ನಮಗೆ ಗೊತ್ತಾಗ್ತದ್ರಿ ಏನು ಓದ್ಬೇಕು ಅನ್ನೋದು ನಮ್ಗೆ ಏರಿಯಾ ಗೊತ್ತಾಗ್ಬೇಕು ನಿಮ್ಗೆ. ನೀವು ಕಾಮರ್ಸ್ ಸಬ್ಜೆಕ್ಟ್ ಓದ್ತಾ ಇದ್ರಿ, ಏನೇನು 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 ಓದ್ಬೇಕು, ನಮಗ ಗುರಿ ತಲುಪೋದೈತಿ. ಏನೇನು ಏನೇನು ಓದಿದ್ರೆ ನಾವು ಗುರಿ ತಲುಪ್ತೀವಿ ಅನ್ನೋದು ಮೊದಲು ನಿಮ್ಗೆ ಸ್ಟೆಪ್ಸ್ ಅಲ್ಲಿ ಗೊತ್ತಿರ್ಬೇಕು. ಕಾನ್ಸೆಪ್ಟ್ ಅಕೌಂಟಿಂಗ್ ಎಂದರೇನು, ಅಕೌಂಟಿಂಗ್ದ ಪ್ರಕಾರಗಳು ಯಾವುವು, ಅಕೌಂಟನ್ನು ಹೇಗೆ ಮಾಡ್ತಾರೆ, ಆಡಿಟಿಂಗ್ ಎಂದರೇನು, ಆಡಿಟಿಂಗ್ದ ಪದ್ಧತಿಗಳು ಯಾವುವು. ಇದರಲ್ಲಿ ಮತ್ತೆ 10 ಸಬ್ ಟಾಪಿಕ್ ಅದಾವ. ಆ 10 ಸಬ್ ಟಾಪಿಕ್ ಅನ್ನ ನೋಟ್ಬುಕ್ದೊಳಗೆ ಬರೀಬೇಕು. ಬಿಸ್ನೆಸ್ ಇಕನಾಮಿಕ್ಸ್ ಅಂದ್ರೇನು, ಬಿಸ್ನೆಸ್ ಇಕನಾಮಿಕ್ಸ್ದ ಅರ್ಥ ಏನು, ಬಿಸ್ನೆಸ್ ಇಕನಾಮಿಕ್ಸ್ದ ಒಂದು ಸಿದ್ಧಾಂತ ಏನು, ಬಿಸ್ನೆಸ್ ಮೈಕ್ರೋ ಇಕನಾಮಿಕ್ಸ್ ಅಂದ್ರೇನು, ಮ್ಯಾಕ್ರೋ ಇಕನಾಮಿಕ್ಸ್ ಅಂದ್ರೇನು, ಆಡಮ್ ಸ್ಮಿತ್ ಅವರು ಯಾವ ಬುಕ್ ಅನ್ನ ಬರೆದ್ರು, ನೇಷನ್ ಆಫ್ ವೆಲ್ತ್, ಆ ಬುಕ್ ಎಷ್ಟನೇ ಇಶ್ಯೂದೊಳಗೆ ಪಬ್ಲಿಷ್ ಆಯ್ತು, ಆ ಬುಕ್ದೊಳಗೆ ಅವರು ಯಾವುದ್ರ ಬಗ್ಗೆ ಹೇಳಿದ್ದಾರೆ. ಮೈಕ್ರೋ ಎಕನಾಮಿಕ್ಸ್ ಅಂದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರ, ಮ್ಯಾಕ್ರೋ ಎಕನಾಮಿಕ್ಸ್ ಅಂದ್ರೆ ದೊಡ್ಡ ಅರ್ಥಶಾಸ್ತ್ರ, ಅದರಲ್ಲಿ ಅರ್ಥ ಏನು, ಡಿಮಾಂಡ್ ಪಾಲಿಸಿ ಅಂದ್ರೇನು, ರಾಬಿನ್ಸನ್ ಹೇಳಿದಂತ ಸಿದ್ಧಾಂತ ಯಾವುದು, ಸಪ್ಲೈ ಥಿಯರಿ ಅಂದ್ರೇನು, ಡಿಮಾಂಡ್ ಅವು ಕೆಲವೊಂದು ಥಿಯರಿಗಳದಾವ್ರಿ. ಇದನ್ನ ಇಲ್ಲಿ 8 ಸಬ್ ಟಾಪಿಕ್ ಓದಿದಾಗ ಗೊತ್ತಾಗ್ತದೆ. ಬಿಸ್ನೆಸ್ ಫೈನಾನ್ಸ್ ಅಂದ್ರೇನು, ಇದರಲ್ಲಿ ಮತ್ತೆ 10 ಸಬ್ ಟಾಪಿಕ್ ಇದೆ. ಅದನ್ನ ನೀವು ಕೇವಲ ಬರೀರಿ, ದೊಡ್ಡ ದೊಡ್ಡ ಅಕ್ಷರದೊಳಗೆ ಬರೀರಿ ಪ್ಲೀಸ್. ನಾ ಹೇಳ್ತಾ ಇದ್ದೀನಲ್ಲ, ಈ ರೂಟ್ ನಿಮಗೆ ಗೊತ್ತಾದ್ರೆ ಸಾಕು, ಕಾನ್ಫಿಡೆನ್ಸ್ ಬಂದ್ಬಿಡ್ತೈತಿ. ಬಿಸ್ನೆಸ್ ಸ್ಟ್ಯಾಟಿಸ್ಟಿಕ್ ಅಂದ್ರೇನು, ರಿಸರ್ಚ್ ಮೆಥಡ್ ಅಂದ್ರೇನು, ಬಿಸ್ನೆಸ್ ಮಾಡುವಾಗ ರಿಸರ್ಚ್ ಏಕೆ ಮಾಡಬೇಕು, ಸಂಶೋಧನೆ ಏಕೆ ಮಾಡಬೇಕು, what is the meaning of research, what is the definition of research, what is the definition of research in business, ರಿಸರ್ಚ್ ಮಾಡಿರೋದ್ರಿಂದ ಏನು ಪರಿಣಾಮ ಆಗ್ತೈತಿ, why we should do the research, what are the objectives of research, research the ಮೆಥಡ್ಸ್ಗಳು ಯಾವುವು, ಇಲ್ಲಿ ಮತ್ತು ಪ್ರೊಬ್ಯಾಬಿಲಿಟಿ ಸ್ಯಾಂಪ್ಲಿಂಗ್ ಎಂದ್ರೇನು, ನಾನ್ ಪ್ರೊಬ್ಯಾಬಿಲಿಟಿ ಸ್ಯಾಂಪ್ಲಿಂಗ್ ಎಂದ್ರೇನು, ಸ್ಟೆಪ್ಸ್ ಆಫ್ ರಿಸರ್ಚ್ ಅಂದ್ರೇನು, ಇದರಲ್ಲಿ ಹೈಪೋಥಿಸಿಸ್ ಎಂದರೇನು, ವೇರಿಯಬಲ್ ಎಂದ್ರೇನು, ಹೈಪೋಥಿಸಿಸ್ ಸ್ಟೆಪ್ ಟೆಸ್ಟಿಂಗ್ ಎಂದ್ರೇನು, ರಿಪೋರ್ಟ್ ರೈಟಿಂಗ್ ಎಂದ್ರೇನು. ಮತ್ತೆ ಇಲ್ಲಿ ಬಂದ್ಬಿಡ್ತೈತಿ. ಪೇಪರ್ ಒನ್ದೊಳಗೆ ಏನು ಎರಡನೇ ಚಾಪ್ಟರ್ ಐತಿಲ್ಲ ರಿಸರ್ಚ್ ಅಪ್ಟಿಟ್ಯೂಡ್, ಆ ಚಾಪ್ಟರ್ ಇಲ್ಲಿ ರಿಪೀಟ್ ಬಂದ್ಬಿಡ್ತೈತಿ. ಇಲ್ಲಿ 11 ಕಾನ್ಸೆಪ್ಟ್ ಅದಾವ್ರಿ, 11 ಸಬ್ ಟಾಪಿಕ್, ಅದನ್ನ ಓದ್ಕೋಬೇಕು. ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅಂದ್ರೇನು, ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅದ ಅರ್ಥ ಏನು, ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಡೆಫಿನೇಷನ್ ಏನು, ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಮಾಡುವಾಗ ಅಪ್ರೋಚ್ ಯಾವ್ದು ಇರಬೇಕು, ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಅಂದ್ರೇನು, ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ದೊಳಗೆ ಲೀಡರ್ಶಿಪ್ ಅಂದ್ರೇನು, ಅಟೋಕ್ರಸಿ ಲೀಡರ್ಶಿಪ್ ಅಂದ್ರೇನು, ಡೆಮೋಕ್ರಸಿ ಲೀಡರ್ಶಿಪ್ ಅಂದ್ರೇನು, ಕೊಲ್ಯಾಬರೇಟಿವ್ ಲೀಡರ್ಶಿಪ್ ಅಂದ್ರೇನು, ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂದ್ರೇನು, ಪರ್ಸನಾಲಿಟಿದೊಳಗೆ ರಿಸ್ಕ್ ಮ್ಯಾನೇಜ್ಮೆಂಟ್ ಅಂದ್ರೇನು, ರಿಸ್ಕ್ ಅನ್ನ ಹೇಗೆ ತೆಗೆದುಕೊಳ್ಳಬೇಕು, ಅದರ ಪರಿಣಾಮ ಹೇಗಾಗ್ತದೆ, everything is discussed in this topic. 11 sub topic ಅದಾವ್ರಿ. 11 ಸಬ್ ಟಾಪಿಕ್ ಮೇಲೆ ಮೊದಲಿನ ನೀವು ಸರ್ಫೇಸ್ ಲೆವೆಲ್ ಓದ್ಕೊಂತ ಹೋಗ್ರಿ. ಸರ್ ಏನು ಓದಬೇಕು, ಏನು ಓದೋದನ್ನ ಹೇಳ್ತೀನಿ, ನಿಮಗೆ ಮಟೀರಿಯಲ್ ಕೊಡ್ತೀನಿ ಅಲ್ಲಿ, ಅಷ್ಟೇ ಓದ್ರಿ. ನೀವು ಏನು ಓದಿರ್ತೀರಿ ಅದು ಓದಿದ್ದು ಇದ್ರೊಳಗೆ ತಂದು ತಂದು ಇಡೋದು. ನಾನು ಕೊಟ್ಟಿದ್ದು ಕೆಲವೊಂದು ಮಟೀರಿಯಲ್ ಐತಿ ಪ್ರಶ್ನೆಗಳು, ಅದನ್ನ ಅಷ್ಟೇ ಓದ್ರಿ. ಆ ಕ್ವಶನ್ ಓದಿದ ಮೇಲೆ ಅದು ಯಾವ ಚಾಪ್ಟರ್ಗೆ ರಿಲೇಟೆಡ್ ಐತಿ ಆ ಚಾಪ್ಟರ್ದೊಳಗೆ ತಂದು ಅದನ್ನ ಬರೆದು ಬಿಡೋದು. ಬಿಸ್ನೆಸ್ ಬ್ಯಾಂಕಿಂಗ್ ಅಂದ್ರೇನು ಅಂಡ್ ಫೈನಾನ್ಸಿಯಲ್ ಇನ್ಸ್ಟಿಟ್ಯೂಷನ್ಸ್. ನಮ್ಮ ದೇಶದೊಳಗೆ ಬ್ಯಾಂಕಿಂಗ್, ಈಗ ಬ್ಯಾಂಕಿಂಗ್ದೊಳಗೆ ಮತ್ತೆ ಪ್ರಕಾರ ಅದಾವ್ರಿ. ಕಮರ್ಷಿಯಲ್ ಬ್ಯಾಂಕ್ ಅಂದ್ರೇನು, ಕೋಆಪರೇಟಿವ್ ಬ್ಯಾಂಕ್ ಅಂದ್ರೇನು, ಸೆಂಟ್ರಲ್ ಬ್ಯಾಂಕ್ ಅಂದ್ರೇನು, RBI ಅಂದ್ರೇನು, RBI ಯಾವಾಗ ಸ್ಥಾಪನೆ ಆಯಿತು, ಏಕೆ ಸ್ಥಾಪನೆ ಆಯಿತು, ಬ್ಯಾಂಕದ ಉದ್ದೇಶ ಏನು, ಇದರಲ್ಲಿ ನಮಗೆಲ್ಲ ಸ್ಟಡಿ ಮಾಡ್ಬೇಕಾಗ್ತದೆ. ಇಂಟರ್ನ್ಯಾಷನಲ್ ಬ್ಯಾಂಕ್ ಅಂದ್ರೇನು, ಇದು ಚಲೋ ಐತಿ. ಈಗ ವಾರ್ನಿಂಗ್, ಗೌರ್ಮೆಂಟ್ದವ್ರು ವಾರ್ನಿಂಗ್ ಬಿಡ್ಲಕತ್ತಾರ. ಈಗ ಭಾರತ್ ಪಾಕಿಸ್ತಾನ ಯುದ್ಧ ಆಗೋದಲ್ಲ, ಯುದ್ಧ ಆಗೋದ್ ಮೊದಲಿಗೆ ಹಂಗೆಲ್ಲ ವಾರ್ನಿಂಗ್ ಬರ್ತೈತೆ ಮೊಬೈಲ್ ಒಳಗೆ, ಅಂಜೋದಿಲ್ಲ ಅಂತ ಹೇಳಿದ್ರು ಪೇಪರ್ದವ್ರು. ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್ ಅಂದ್ರೇನು ನೋಡ್ರಿ. ಈ ಇನ್ಸ್ಟಿಟ್ಯೂಷನ್ ಒಳಗೆ 8 ಸಬ್ ಟಾಪಿಕ್ ಅನ್ನ ಸ್ಟಡಿ ಮಾಡ್ರಿ. ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್ ಒಳಗೆ 9 ಸಬ್ ಟಾಪಿಕ್ ಅದಾವ್ರಿ. ಡೈರೆಕ್ಟ್ ಸೆಲ್ಲಿಂಗ್ ಅಂದ್ರೇನು, ಆನ್ಲೈನ್ ಮಾರ್ಕೆಟಿಂಗ್ ಅಂದ್ರೇನು, ಗ್ರೀನ್ ಮಾರ್ಕೆಟಿಂಗ್ ಎಂದರೇನು, ಓಕೆ, ಆಫ್ಲೈನ್ ಮಾರ್ಕೆಟಿಂಗ್ ಎಂದರೇನು, ಆಮೇಲೆ ಈ ಸೋಷಿಯಲ್ ಮಾರ್ಕೆಟಿಂಗ್ ಎಂದರೇನು, ಮಾರ್ಕೆಟಿಂಗ್ ಮಾಡುವಂಥ ಪದ್ಧತಿಗಳು ಯಾವುವು, ಮಾರ್ಕೆಟಿಂಗ್ ಮಾಡುವಾಗ ಹೇಗೆ ಪರಿಣಾಮಕಾರಿಯಾಗಿ ಮಾರ್ಕೆಟಿಂಗ್ ಮಾಡಬೇಕು, ಮಾರ್ಕೆಟಿಂಗ್ನಿಂದ ಈ ಬೆಲೆಯನ್ನು ಹೇಗಿಡಬೇಕು, ಕನ್ಸ್ಯೂಮರ್ ಬಿಹೇವಿಯರ್ ಹೇಗಿದೆ, ಕನ್ಸ್ಯೂಮರ್ಗೆ ಏನು ಬೇಕು, ಅಟ್ರಾಕ್ಟ್, ಎವ್ರಿಥಿಂಗ್ ಅದನ್ನ ಈ ಕನ್ಸೆಪ್ಟಲ್ಲಿ ನಮ್ಗೆ ಚರ್ಚೆ ಮಾಡೋದೈತಿ. ಮಾರ್ಕೆಟಿಂಗ್ ಸ್ಟ್ರಾಟಜಿಯ ಬಗ್ಗೆ ಓದೋದು 9 sub topic. Then legal aspect of business. Business ಮಾಡುವಾಗ ಲೀಗಲ್ ಆಸ್ಪೆಕ್ಟ್ ಇರಬೇಕು. ಇದರಲ್ಲಿ GST ನಾವೇನು ಕರಿತೀವಿ ಲೀಗಲ್ ಆಸ್ಪೆಕ್ಟ್, ಸರ್ಕಾರದ ವತಿಯಿಂದ ನಾವೇನು ಅನುಮತಿ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅದಾವ್ರಿ. ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಾವು ಫಾಲೋ ಮಾಡಬೇಕು. ಪ್ಲಸ್ ಇದ್ರೊಳಗೆ RTI act ಇದೆ. ಆಮೇಲೆ ಕೆಲವೊಂದು ಆ್ಯಕ್ಟ್ಗಳದಾವ್ರಿ, ಆ ಆ್ಯಕ್ಟ್ಗಳ ಬಗ್ಗೆ ನಮ್ಗೆ ಅಭ್ಯಾಸ ಮಾಡೋದೈತಿ. ಎಲ್ಲಿ ಲೀಗಲ್ ಆಸ್ಪೆಕ್ಟ್ ಆಫ್ ಬಿಸ್ನೆಸ್, ಇದು ಇಲ್ಲಿ ಪೇಟೆಂಟ್ ಎಂದರೇನು, ಈಗ ನಾವು ಒಂದು ಏನೋ ಕಂಡು ಹಿಡಿದೆವು ಅದ್ರ ಪೇಟೆಂಟ್ ನಮ್ಮ ಮೇಲೆ, ಕಾಪಿ ರೈಟ್ ಎಂದರೇನು, ಇಂಟೆಲೆಕ್ಚುವಲ್ ಪ್ರಾಪರ್ಟಿ ಎಂದರೇನು, ಅದರ ಅರ್ಥ ಹೇಗೆ, ಅದನ್ನು ಹೇಗೆ ನಾವು ಕಂಟ್ರೋಲ್ದೊಳಗೆ ಇಡಬೇಕು. ಇಲ್ಲಿ ಲೀಗಲ್ ಆಸ್ಪೆಕ್ಟ್ದೊಳಗೆ patent, copyright, intellectual property act ಇದ್ರ ಬಗ್ಗೆ ನೋಡೋದೈತಿ ಆ್ಯಕ್ಟ್ದ ಪ್ರಕಾರ. ಆಮೇಲೆ ಇನ್ಕಮ್ ಟ್ಯಾಕ್ಸ್ ಮತ್ತು ಕಾರ್ಪೊರೇಟ್ ಟ್ಯಾಕ್ಸ್ ಪ್ಲಾನಿಂಗ್ ಎಂದರೇನು, ಇನ್ಕಮ್ ಟ್ಯಾಕ್ಸ್ ಎದಕ್ಕೆ ಕರಿತೀವಿ, ಕಮರ್ಷಿಯಲ್ ಟ್ಯಾಕ್ಸ್ ಎಂದರೇನು, ಹಳ್ಳಿ ಒಳಗಿರುವ ಆ ಟ್ಯಾಕ್ಸ್ ಎಂದರೇನು, GST ಎಂದರೇನು, GST ಎಂದು ನಾವು ಪ್ರಾರಂಭ ಮಾಡಿದ್ವಿ, GSTದೊಳಗೆ ಸ್ಟೇಟ್ ಗೌರ್ಮೆಂಟ್ದು ಪ್ರಮಾಣ ಎಷ್ಟು, ಸೆಂಟ್ರಲ್ ಗೌರ್ಮೆಂಟ್ದು ಪ್ರಮಾಣ ಎಷ್ಟು. ಇನ್ನು ಡೈಲಿ ಇಲ್ಲಿ ಸಬ್ 4 ಟಾಪಿಕ್ ಅದಾವ್ರಿ. ಇವೆಲ್ಲ ಸಬ್ ಟಾಪಿಕ್ಗಳನ್ನು ಕೂಡಿಸಿದಾಗ 90 ಸಬ್ ಟಾಪಿಕ್ ಆಗುತ್ತದೆ. ಕೇಳ್ತಾರೆ ಎಷ್ಟು? 100 ಕ್ವಶನ್. 100 ಕ್ವಶನ್ ಒಳಗ ಒಂದೊಂದು ಸಬ್ ಟಾಪಿಕ್ ಮೇಲೆ ಒಂದೊಂದು ಕ್ವಶನ್ ಇರುತ್ತದೆ. ಅರ್ಥ ಐತ್ರಿ? ಈ 10 ಟಾಪಿಕ್ದೊಳಗೆ ಈಸಿ ಟಾಪಿಕ್ ಯಾವುದೋ ಆ ಟಾಪಿಕ್ ಬಗ್ಗೆ ನೀವು ಅಭ್ಯಾಸ ಮಾಡ್ಬೇಕು. ಇಲ್ಲ ಸರ್, ಮಾರ್ಕೆಟಿಂಗ್ದೊಳಗೆ ಇಷ್ಟು ದೊಡ್ಡ ದೊಡ್ಡ ದಪ್ಪ ದಪ್ಪ ಬುಕ್ ಅದಾವ, ಯಾವಾಗ ಓದೋದು? ಓದ್ಬೇಡ್ರಿ, ಅದನ್ನು ಬುಕ್ ಬದಿಗಿಡ್ರಿ. ಇದನ್ನ ಸಿಲೆಬಸ್ ಬರಿಬೇಕು. ಓಕೆ, ಆಮೇಲೆ ಈ ಸಿಲೆಬಸ್ ಬರೆದು ಇದ್ರೊಳಗೆ ಇಂಡಿವಿಜುವಲ್ ಏನು ಸಬ್ ಟಾಪಿಕ್ ಐತಲ್ಲ ಅದನ್ನು ಕೂಡ ಬರೀರಿ. ಓಕೆ, ಇದು ಬರ್ದಿದ್ದ ಮೇಲೆ ಏನ್ ಮಾಡೋದು ಗೊತ್ತಾ? ಇದು ಬರ್ದಿದ್ದ ಮೇಲೆ ಸಿಲೆಬಸ್ ಬರ್ದ್ರಿ ಈಗ, ಆಮೇಲೆ 3 ವರ್ಷದ ಕ್ವಶನ್ ಪೇಪರ್ ತಗೊಂಡು ಸುಮ್ಮನೆ ಇಡ್ರಿ ನಿಮ್ಮ ಹತ್ರ. ನೆಕ್ಸ್ಟ್ ಏನ್ ಮಾಡ್ಬೇಕು ಗೊತ್ತದ್ರಿ? DGK sir ಅವ್ರದ್ದು, ಅಂದ್ರೆ ನಂದು DGK sir ಅವ್ರದ್ದು ಕ್ವಶನ್ ಬ್ಯಾಂಕ್ ಪ್ರಾಕ್ಟೀಸ್ ಮಾಡೋ ಸಲುವಾಗಿ ನಾನು ನಿಮಗೆ 2 ಜೆರಾಕ್ಸ್ ಬಂಡಲ್ ಕೊಡ್ತೀನಿ ರೀ. The most important source. ಅದಕ್ಕೇನಂತಾರೆ, ತಪಸ್ಸು ಮಾಡಿ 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 ದೇವ್ರ ಇಷ್ಟು ವರ ಕೊಟ್ಬಿಟ್ಟನಲ್ರಿ. ನನಗೆ ಬೇಕಾಗಿತ್ತು ಇಂಗ್ಲೀಷ್. ಇಂಗ್ಲೀಷ್ ವರದ ಜೊತೆಗೆ ಎಲ್ಲ ಸಬ್ಜೆಕ್ಟ್ ವರ ಕೊಟ್ಬಿಟ್ಟನು. ತಗೋ, ಕಾಮರ್ಸ್ ಸಬ್ಜೆಕ್ಟ್ ತಗೋ, ಮ್ಯಾನೇಜ್ಮೆಂಟ್ ತಗೋ, ಇಕನಾಮಿಕ್ಸ್ ತಗೋ, ಜಾಗ್ರಫಿದು ತಗೋ, ಎಲ್ಲ ಸಬ್ಜೆಕ್ಟ್. ಹೀಗಾಗಿ ಈ ಕ್ವಶನ್ ಬ್ಯಾಂಕನ್ನು ನೀವು ಓದಬೇಕು. ನಾನು ಜೆರಾಕ್ಸ್ ಕೊಟ್ಟಿರ್ತೀನಲ್ಲ, ಅದನ್ನು ಓದುವಾಗ ಹೆಂಗೆ ಓದೋದು? ಕ್ವಶನ್ ಓದೋದು, ರಿಪೀಟ್ ಅದೇ ಕ್ವಶನ್ ನೋಟ್ಬುಕ್ದೊಳಗೆ ಬರಿಬೇಕು. ಪ್ರಶ್ನೆ ಬರೋದು ಅದರ ಎಡದ್ರ ಕಡೆ ಬೇರೆ ಕಲರ್ ಪೆನ್ನಿನ ಆನ್ಸರ್ ಬರೀಬೇಕು. ಅದ್ರ ಕೆಳಗೆ ಇನ್ನೂ 4 ಆಪ್ಷನ್ ಕೊಟ್ಟಿರ್ತಾರೆ, ಒಂದು ಕರೆಕ್ಟ್ ಆನ್ಸರ್. ಓಕೆ, ಇನ್ನು ಉಳಿದಿದ್ದು 3 ಆಪ್ಷನ್ ತಪ್ಪು ಯಾಕದವ, ಆ ತಪ್ಪಿರುವ ಆಪ್ಷನ್ ಅನ್ನ ನೀವು ಅನಾಲಿಸಿಸ್ ಮಾಡಬೇಕು. ನಿಮ್ಮ ನೋಟ್ಬುಕ್ದೊಳಗೆ ಅದನ್ನ ವಿವರಣೆಯನ್ನು ಬರಿಬೇಕು. ಎಲ್ಲಿಂದ ನೋಡಿ ಬರಿಬೇಕು ಸರ್? ಗೂಗಲ್ ಒಳಗ ಆಪ್ಷನ್ ಅನ್ನ ಟೈಪ್ ಮಾಡಿದ್ರೆ ವಿಕಿಪೀಡಿಯಾ ವೆಬ್ಸೈಟ್ದಿಂದ ಮಾಹಿತಿ ಪಡೆದು 1 or 2 line ಮಾತ್ರ ಮಾಹಿತಿ ಬರೆಯೋದು, ಇನ್ಫಾರ್ಮೇಶನ್ ಬರೆಯೋದು. ಹೀಗೆ ನಾನು ಕೊಟ್ಟಿದ್ದ ಎಲ್ಲ ಜೆರಾಕ್ಸ್ದೊಳಗಿನ ಪ್ರಶ್ನೆಗಳನ್ನ ವ್ಯವಸ್ಥಿತವಾಗಿ ಅನಾಲಿಸಿಸ್ ಮಾಡ್ರಿ. ಕಂಪ್ಲೀಟ್ ಅನಾಲಿಸಿಸ್ ಮಾಡುವಾಗ ಏನಾಗ್ತದ್ರಿ, ಈ ಮತ್ತು PUC first year, PUC second year commerce ಬುಕ್ಕನ್ನು ತಗೋಬೇಕು. ಬಿಸ್ನೆಸ್ ಸ್ಟಡಿ, ಅಕೌಂಟನ್ಸಿ ಏನು PUC first year, PUC second year commerce study ಮಾಡುವಂಥ ವಿದ್ಯಾರ್ಥಿಗಳೇನು ಬುಕ್ ಇರ್ತಾವ ನೋಡ್ರಿ, ಲ್ಯಾಂಗ್ವೇಜ್ ಬಿಟ್ಟು, ಕನ್ನಡ ಮತ್ತು ಇಂಗ್ಲೀಷ್ ಈ ಸಬ್ಜೆಕ್ಟ್ ಬಿಟ್ಟು ಇಕನಾಮಿಕ್ಸ್ ಆಗಲಿ, ಬಿಸ್ನೆಸ್ ಸ್ಟಡಿ ಆಗಲಿ, ಅಕೌಂಟನ್ಸಿ ಈ ಬುಕ್ಕನ್ನು ತಗೊಳ್ರಿ. ತಗೊಂಡು ನಿಮ್ಮ ಹತ್ರ ಇಡ್ರಿ. ಆ ಬುಕ್ದೊಳಗೆ ಪರಿವಿಡಿ ಇಂಡೆಕ್ಸನ್ನು ಬರೀಬೇಕು. ಇಂಡೆಕ್ಸ್ ಬರೆದಾಗ ಇಲ್ಲೇನು ನೀವು ಸಬ್ ಟಾಪಿಕ್ ಬರ್ದಿರ್ತೀರಿ ನೋಡ್ರಿ, ಈ ಸಬ್ ಟಾಪಿಕ್ ಬಗ್ಗೆ ಕಾನ್ಸೆಪ್ಟ್ PUC first ಇಯರ್ದೊಳಗೆ ಅದಾವ, ಸೆಕೆಂಡ್ ಇಯರ್ದೊಳಗೆ ಯಾವ ಬುಕ್ದೊಳಗೆ ಐತಿ ನೋಡಿ, ಅದನ್ನಷ್ಟೇ ಕಾನ್ಸೆಪ್ಟನ್ನು ಬರೀಬೇಕು ನೀವು. ಆಮೇಲೆ ನಾನೇನು ಕ್ವಶನ್ ಕೊಟ್ಟಿರ್ತೀನಿ ನೋಡ್ರಿ, ಆ ಕ್ವಶನ್ ಯಾವ ಕಾನ್ಸೆಪ್ಟ್ಗೆ ರಿಲೇಟ್ ಆಗಿ ಅಕ್ರವಿ 11 12ನೇ ಬುಕ್ದೊಳಗಿತ್ತು ಅಂದ್ರೆ ಆ ಬುಕ್ದೊಳಗಿಂದ ಅದೊಂದೇ ಕಾನ್ಸೆಪ್ಟ್ ಬರೀರಿ. ಅಥವಾ ಬುಕ್ದೊಳಗಿರ್ಲಿ ಅಂದ್ರೆ ಡೈರೆಕ್ಟ್ ಗೂಗಲಲ್ಲಿ ವಿಕಿಪೀಡಿಯಾದೊಳಗೆ ಮಾಹಿತಿ ಹುಡುಕಿ ನಾನು ಕೊಟ್ಟಿದ್ದ ಕ್ವಶನ್ ಬ್ಯಾಂಕನ್ನು ಕಂಪ್ಲೀಟ್ ಅನಾಲಿಸಿಸ್ ಮಾಡಬೇಕು. ಸರ್, ಇದ್ರ ಸಲುವಾಗಿ time please, this is a quality time you are spending. ನನ್ನ ಸಲುವಾಗಿ ಒಂದು 15 ದಿವಸ ನಾನು ಕೊಟ್ಟಿದ್ದು ಕ್ವಶನ್ ಅನ್ನು ಕಂಪ್ಲೀಟ್ ಅನಾಲಿಸಿಸ್ ಮಾಡ್ರಿ. 100% ಹೇಳ್ತದ್ದು ನೀವು ಇಲ್ಲಿ ಕೆಡ್ತಾರೆ ಸರ್. ಅನಾಲಿಸಿಸ್ ಮಾಡೋದು. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಅದಾವ ನೋಡ್ರಿ. ಕ್ಯಾಪಿಟಲ್ ಗೇರಿಂಗ್ ಇದು ಎದಕ್ಕೆ ಸಂಬಂಧಿಸಿದೆ? ಕ್ಯಾಪಿಟಲ್ ಗೀರಿಂಗ್ ಅಂದ್ರೇನು? ಇದ್ರ ಡೆಫಿನೇಷನ್ ಬರೀಬೇಕು ನೀವು. ಕ್ಯಾಪಿಟಲ್ ಗೀರಿಂಗ್ ಅಂದ್ರೇನು, ಇದ್ರ ಮೀನಿಂಗ್ ಬರೀಬೇಕು. ಆಮೇಲೆ ಇದ್ರದ್ದು ಆನ್ಸರ್ ಯಾವುದು? Liquidity ratio, activity ratio, leverage ratio or profitability ratio. ಇಲ್ಲೊಂದು 5 ಕ್ವಶನ್ ಬರ್ದೀನಿ ರೀ. 5 ಕ್ವಶನ್ ಪ್ರಶ್ನೆ ಓದ್ರಿ ಜರ್, 5ಕ್ಕೆ 5 ಕ್ವಶನ್ಗೆ ಆನ್ಸರ್ ಈ ಸದ್ಯ ಬಿಡಿಸಿದ್ರಂದ್ರೆ definitely will get NET exam. NET ನೀವು ಪರೀಕ್ಷೆ ಪಾಸ್ ಆಗ್ತೀರಿ ಅಂತ ತಿಳ್ಕೊಂಡ್ಬಿಡ್ರಿ. ಈ ಪ್ರಶ್ನೆದ ಆನ್ಸರ್ ಯಾವುದು? ಈ ಪ್ರಶ್ನೆದ ಆನ್ಸರು ಯಾವ ರೇಷಿಯೋ ಐತಿ? It is a leverage ratio. ಇನ್ನು ಲೆವರೇಜ್ ರೇಷಿಯೋ ಎಂದರೆ ಏನು? ಇದ್ರ ಬಗ್ಗೆ ಒಂದು ಡೆಫಿನೇಷನ್ ನೋಟ್ಬುಕ್ದೊಳಗೆ ಬರೀಬೇಕು. ಆಮೇಲೆ ಲಿಕ್ವಿಡಿಟಿ ರೇಷಿಯೋ ಎದಕ್ಕೆ ಕರೆಯುತ್ತಾರೆ? ಇದ್ರ ಬಗ್ಗೆ ಒಂದು ಲೈನ್ ಇನ್ಫಾರ್ಮೇಶನ್ ನೋಟ್ಬುಕ್ದೊಳಗೆ ಬರೀರಿ. ಆಕ್ಟಿವಿಟಿ ರೇಷಿಯೋ ಸರ್ ಎಲ್ಲಿಂದ ನೋಡಿ ಬರೆಯೋದು? ಗೂಗಲ್ ಒಳಗೆ ಅದನ್ನಷ್ಟೇ ಟೈಪ್ ಮಾಡ್ರಿ, 2 ಲೈನ್ ಮಾಹಿತಿ ಸಿಗ್ತೈತಿ, ಅದನ್ನು ನೋಟ್ಬುಕ್ದೊಳಗೆ ಬರೆದು ಬಿಡಬೇಕು. 4 ಆಪ್ಷನ್ ಅನಾಲಿಸಿಸ್ ಮಾಡ್ರಿ. ಮೊದಲಿಗೆ ನಾನು ಕೊಟ್ಟಿದ್ದು ಕ್ವಶನ್ ಜೆರಾಕ್ಸ್ ಅದನ್ನ ಅನಾಲಿಸಿಸ್ ಮಾಡಿ ಫಸ್ಟ್ ಥಿಂಗ್ ಇದು ಬರೆದು ಇದ್ರ ಮುಂದೆ ಅದೇ ಆನ್ಸರ್ ಬರೋದು. Preparation of comparative balance sheet for 2 years. Preparation of comparative balance sheet of 2 years is, ಇದು ಯಾವ ಅನಾಲಿಸಿಸ್ ಅಂತಾರ್ರಿ? Short term analysis, long term analysis or vertical analysis or horizontal analysis. ಇದ್ರದ್ದು ಆನ್ಸರ್ ಐತಿ ಹಾರಿಜೆಂಟಲ್ ಅನಾಲಿಸಿಸ್. ಹಾರಿಜೆಂಟಲ್ ಅಂದ್ರೆ ನಾವೇನ್ ಕರಿತೀವಿ? ಇದು ವರ್ಟಿಕಲ್, ಸ್ಟೇಟ್ ಅನಾಲಿಸಿಸ್ ಮಾಡೋದು ವರ್ಟಿಕಲ್. ಹಾರಿಜೆಂಟಲ್ ಅಂದ್ರೆ ಹೀಗೆ ಸಮಾಂತರ ಅನಾಲಿಸಿಸ್ ಮಾಡೋದು, ವಿಶ್ಲೇಷಣೆ. ಸೊ ಇದರ ಅರ್ಥ ಕೂಡ ನಿಮಗೆ ಬರಲೇಬೇಕು. ಇದು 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 ಆಮೇಲೆ ಆನ್ಸರ್ ಇದು ಬರೆದು ಇದ್ರ ಎದುರಿಗೆ ಇದು ಆನ್ಸರ್ ಬೇರೆ ಕಲರ್ ಪೆನ್ ಇದೆ. ಇನ್ನು ಎಡ್ವರ್ಡ್ ಟೋಲ್ಮನ್ ಇವ್ರ ಹೆಸರು ಬರೆದು, ಇವ್ರು ಯಾವ ದೇಶದವರು, ಇವ್ರು ಯಾವ ಕನ್ಸೆಪ್ಟ್ ಹೇಳ್ಯಾರ ಅನ್ನೋದು ನೋಟ್ಬುಕ್ ಗೂಗಲ್ ಒಳಗೆ ಹುಡುಕಿ ಬರಿಬೇಕು ನೀವು. Edward Tolman is associated with behaviour approach ಅಂದ್ರೇನು, ಕಾಗ್ನಿಟಿವ್ ಅಪ್ರೋಚ್ ಅಂದ್ರೇನು, social approach and behavioural approach. ಓಹೋ, ಸಾರಿ ಸಾರಿ, ಎರಡು ಸೇಮ್ ಅದಲ್ರಿ. ಬಿಹೇವಿಯರ್ ಕಾಗ್ನಿಟಿವ್ ಹಿಂಗ್ ಬೇಕಾಗಿತ್ತು. ಇದರ ಆನ್ಸರ್ ಅದ್ರಿ ಕಾಗ್ನಿಟಿವ್ ಅಪ್ರೋಚ್. ಕಾಗ್ನಿಟಿವ್ ಅಪ್ರೋಚ್ ಅದ್ರಿ. ಎಡ್ವರ್ಡ್ ಟೋಲ್ಮನ್ ಇವರು ಇದಕ್ಕೆ ರಿಲೇಟೆಡ್ ಅಂದ್ರೆ ಕಾಗ್ನಿಟಿವ್, ಬೌದ್ಧಿಕ ಒಂದು ದೃಷ್ಟಿಕೋನ ಐತಿ. ಇನ್ನು ಸೋಷಿಯಲ್ ಅಪ್ರೋಚ್ ಅಂದ್ರೇನು, ಬಿಹೇವಿಯರ್, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಗೂಗಲ್ ಒಳಗೆ ಹುಡುಕಿ ಬರೀರಿ, ಅಥವಾ PUC first year second year book ಒಳಗಿತ್ತಂದ್ರೆ ಹುಡುಕಿ ಬರೀರಿ. Line organisation is also called, line organisation ನಾವು ಏನಂತ ಕರಿತೀವಿ? Military organisation or functional organisation or line staff organisation, project organisation. Line organisation is called military organisation. ಇನ್ನು ಮಿಲಿಟರಿ ಆರ್ಗನೈಸೇಷನ್ ಈ ಕನ್ಸೆಪ್ಟ್ ಹೇಳಿದವರು ಯಾರು, ಇದ್ರ ಡೆಫಿನೇಷನ್ ಏನು, ಇದ್ರ ಏನು ಲಾಭ ಐತಿ, ಲೈನ್ ಆರ್ಗನೈಸೇಷನ್ ಮತ್ತು ಸ್ಟಾಫ್ ಆರ್ಗನೈಸೇಷನ್ ಮಾಹಿತಿಯನ್ನು, ಫಂಕ್ಷನಲ್, ಇದ್ರ ಬಗ್ಗೆ ಒಂದೊಂದು ಲೈನ್ ಹುಡುಕಿ ಬರೀರಿ. The main objective of financial management, ಮ್ಯಾನೇಜ್ಮೆಂಟ್ದೊಳಗೂ ಈಗ ಫೈನಾನ್ಸಿಯಲ್ ಮ್ಯಾನೇಜ್ಮೆಂಟ್ ಅದು ಉದ್ದೇಶ ಏನಿರ್ತೈತಿ? ಮ್ಯಾಕ್ಸಿಮೈಸ್ ಶೇರ್ ಹೋಲ್ಡರ್ಸ್ ವೆಲ್ತ್. ಯಾರು ಅದರಲ್ಲಿ ಭಾಗಿಯಾಗಿರ್ತಾರೋ ಶೇರ್ ಹೋಲ್ಡರ್ಸು, ಅವರ ವೆಲ್ತ್ ಇಂಪ್ರೂವ್ಮೆಂಟ್ ಮಾಡೋದು ಇದ್ರ ಮೇನ್ ಉದ್ದೇಶ ಇರ್ತೈತಿ. ಇದು ಈ ಪ್ರಶ್ನೆದ ಆನ್ಸರ್ ಇದು. Maximise profit of the enterprise, comply with the financial property, eliminate frauds. ಹೀಗೆ ಆಪ್ಷನ್ ವೈಸ್ ನೀವು ಸ್ಟಡಿ ಮಾಡ್ರಿ, ರಿಸಲ್ಟ್ ಬರಲೇಬೇಕು. ಇದಕ್ಕಂತಾರ್ರಿ ಟೆಕ್ನಿಕಲ್ ರೀಡಿಂಗ್. ಬಿಟ್ಟು ಮಾರ್ಕೆಟ್ ದೊಡ್ಡ ಬುಕ್ ತೊಗೊಂಡು ಬಂದು ಡಿಟೇಲ್ ಆಗಿ ಓದ್ಕೋತ ಕೂತೀವಿ ಅಂದ್ರೆ ಅದೇನು ಸ್ಟಡಿ ಆಗಂಗಿಲ್ಲ. ಅದಕ್ಕೆ ಆದ್ರೂ ಭಾಳ ಟೈಮ್ ಬೇಕು. ಈ ರೀತಿ ಇದನ್ನೆಲ್ಲ ಅನಾಲಿಸಿಸ್ ಮಾಡ್ರಿ. ನಾನು ಕೊಟ್ಟಿದ್ದೆಲ್ಲ ಪ್ರಶ್ನೆಗಳನ್ನ ಕಂಪ್ಲೀಟ್ ಅನಾಲಿಸಿಸ್ ಮಾಡಿದ ಮೇಲೆ ಈ 3 ಇಯರ್ಸ್ ಕ್ವಶನ್ ಪೇಪರ್ನ ತೆಗೆದುಕೊಳ್ಬೇಕು. ಅವಾಗ ಒಂದು ಕ್ವಶನ್ ಪೇಪರ್ ಬಿಡಿಸಿ ನೋಡ್ರಿ. ನೀವೇನು ಇದನ್ನೆಲ್ಲ ಅನಾಲಿಸಿಸ್ ಮಾಡಿ ನೋಟ್ಸ್ ತಯಾರು ಮಾಡಿರ್ತಾರಲ್ಲ, ಅದೇ ನೋಟ್ಸ್ದೊಳಗಿಂದ ಕ್ವಶನ್ ಇಲ್ಲಿ ಬಂದಿರ್ತೈತಿ. ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗ್ಯದ ಅಂತ ತಿಳ್ಕೊಂತೀನಿ ರೀ. ಸೊ this is ನನಗೆ ಮಾಹಿತಿ ಇಲ್ಲ ಅಂದ್ರೂ ಕೂಡ ನಾನು ಸ್ವಲ್ಪ ಪ್ರಯತ್ನ ಪಟ್ಟು ನಿಮಗೆ ಹೇಳೋ ಪ್ರಯತ್ನ ಮಾಡಿದ್ದೀನಿ. ಪ್ಲೀಸ್ ಈ ನನ್ನ ಹತ್ರ ಇರುವಂಥ ಜೆರಾಕ್ಸ್ ಇದನ್ನು ತಾವೆಲ್ಲರೂ ದಯವಿಟ್ಟು ಓದಬೇಕು.
ಇದೆಲ್ಲ ಜೆರಾಕ್ಸ್ ಐತ್ರಿ, ನೀವೇ ತಗೊಂಡು ನೀವೇ ಓದ್ರಿ, ಇದನ್ನ ಅನಾಲಿಸಿಸ್ ಮಾಡಬೇಕು. ಓಕೆ, ದಯವಿಟ್ಟು ಬೇರೆಯವ್ರಿಗೆ ಯಾರಿಗೂ ಕೊಡಬೇಡ್ರಿ. ಫಸ್ಟ್ ನೀವು ಮೊದಲಿಗೆ ಪಾಸ್ ಆಗ್ರಿ. ನೀವು ಪಾಸ್ ಆಗಿದ ಮೇಲೆ ನೆಟ್ ಎಕ್ಸಾಮ್ ಒಂದು ಪಾಸ್ ಆಗಿರಿ, KSET ಒಂದು ಎಕ್ಸಾಮ್ ಪಾಸ್ ಆಗಿರಿ, ಆಮೇಲೆ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಒಂದು ಪಾಸ್ ಆಗಿರಿ, ಆಮೇಲೆ ಬೇಕಾದ್ರೆ ಬೇರೆಯವರು ನೀವು ಕೊಡ್ರಿ, ಬೇಡ ನಂಗೆ. ಸೊ ಈ ರೀತಿ ಇದೆಲ್ಲ ಜೆರಾಕ್ಸ್ ಒಳಗಿರುವ ಪ್ರಶ್ನೆಗಳನ್ನು ಪ್ಲೀಸ್ ಅನಾಲಿಸಿಸ್ ಮಾಡಿ ಸ್ಟಡಿ ಮಾಡ್ರಿ. ಇದು ನನಗೆ ಏನು ದೇವರು ಕೊಟ್ಟ ವರ ಇದ್ರಿ. ಇದನ್ನು ತಾವೆಲ್ಲರೂ ಓದಿ ನೀವು ಕೂಡ ಪರೀಕ್ಷೆ ಪಾಸ್ ಆಗಿರಿ ಅನ್ನುವ ಒಂದು ಶುಭಾಶಯಗಳೊಂದಿಗೆ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಬೇಕಾದ್ರೆ ಈ ನಂಬರಿಗೆ ತಾವೆಲ್ಲರೂ ಕಾಲ್ ಮಾಡಿ ಜೆರಾಕ್ಸ್ ಅನ್ನು ಪಡಿಬಹುದು. 8263016448. Okay, thank you so much. ನಮಸ್ಕಾರ. ಟೋಟಲ್ 90 ಸಬ್ ಟಾಪಿಕ್ ನೀವು ನೋಟ್ಸನ್ನು ಮಾಡ್ರಿ. ಓಕೆ, ಇದು ಸಿಲೆಬಸ್ ಇದೆ. ಚಲೋ, ಧನ್ಯವಾದಗಳು.